ಮಸಾಲ ಪಡ್ಡು ಮಾಡುವ ವಿಧಾನ. ಇವತ್ತು ಈಸಿಯಾಗಿ ಯಾವ ರೀತಿ ಮಸಾಲ ಪಡ್ಡನ್ನ ನಾವು ಪ್ರಿಪ್ರೇಷನ್ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಮೊದಲಿಗೆ ಅಕ್ಕಿನ ನೀರಲ್ಲಿ ನೆನೆಸ್ಬೇಕು. ಎರಡು ಎರಡೂವರೆ ಪಾವು ಅಕ್ಕಿನ ಹಾಕ್ಕೊಂಡ್ರೆ ಐದು ಜನಕ್ಕೆ ಮಾಡ್ಕೋಬೋದು. ಎರಡೂವರೆ ಪಾವು ಅಕ್ಕಿ, ಉದ್ದಿನಬೇಳೆ ಅರ್ಧ ಕಪ್ಪು, ಮತ್ತು ಒಂದು ಸ್ವಲ್ಪ ಮೆಂತ್ಯಕಾಳು, ಮತ್ತು ಒಂದು ಕಾಲು ಕಪ್ಪಷ್ಟು ಕಡಲೆಬೇಳೆನ ಸೇರಿಸಿ ನೀರು ಹಾಕಿ ಒಂದು ಎಂಟು ಗಂಟೆಗಳ ಕಾಲ ನಾವು ನೀರಲ್ಲಿ ನೆನೆಸ್ಬೇಕು. ಕ್ಲೀನಾಗಿ ತೊಳೆದು ಅದನ್ನು ನೀರಲ್ಲಿ ನೆನೆ ಹಾಕಬೇಕು. ಆಮೇಲೆ ಎಂಟು ಗಂಟೆ ಆದಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಬೇಕು. ಒಂದು ಸ್ವಲ್ಪ ಅನ್ನನ ಸೇರಿಸ್ಕೊಂಡು ಕಲಿಸ್ಕೊಂಡು ಅದನ್ನು ಸ್ವಲ್ಪ ಬಿಸಿನೀರು ಹಾಕಿ ಅದನ್ನು ಮಿಕ್ಸಿ ಮಾಡಿ ಇಡಬೇಕಾಗುತ್ತೆ. ರಾತ್ರಿಯೇ ಅದಕ್ಕೆ ಉಪ್ಪು ಹಾಕಿ ಸೇರಿಸಿ ಮಿಕ್ಸಿ ಮಾಡಬೇಕು. ಬಿಸಿನೀರು ಹಾಕಿದರೆ ಸ್ವಲ್ಪ ಉಬ್ಬಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಬಿಸಿನೀರು ಸೇರಿಸಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಳ್ತೀವಿ. ಸ್ವಲ್ಪ ಉಪ್ಪು ಸೇರಿಸಿ ರಾತ್ರಿಯೇ ಅದನ್ನು ಕಲಸ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ರಾತ್ರಿ ಎಲ್ಲ ನೆನೆ ಹಾಕಿ ಬಿಟ್ಟರೆ ಪಡ್ಡು ಕ್ಲೀನಾಗಿ ಉಬ್ಬಿ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಒಂದು ಪ್ಲೇಟ್ ಮುಚ್ಚಿಟ್ಟು ಎಂಟು ಗಂಟೆಗಳ ರಾತ್ರಿ ಎಲ್ಲ ಎಲ್ಲ ಫುಲ್ಲು ಹಂಗೆ ಬಿಡಬೇಕಾಗುತ್ತೆ. ನೆಕ್ಸ್ಟ್ ತಿರುಗಿ ಮಾರನೇ ದಿನ ಬೆಳಗ್ಗೆ ಏನು ಮಾಡಬೇಕಂದ್ರೆ ಒಂದು ಬಾಣಲೆಯಲ್ಲಿ ಒಂಚೂರು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬೇಯೋಕ್ಕೆ ಬಿಡಬೇಕು. ನಂತರ ಏನು ಮಾಡಬೇಕು ಅಂದರೆ ಚೆನ್ನಾಗಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡಿ ಅದಕ್ಕೆ ಸಬ್ಬಸಿಗೆ ಸೊಪ್ಪನ್ನು ಕೂಡ ಅದಕ್ಕೆ ಸೇರಿಸ್ಕೋಬೇಕು. ಸಬ್ಬಸಿಗೆ ಸೊಪ್ಪನ್ನು ಸೇರಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ನೆಕ್ಸ್ಟ್ ಇನ್ನೊಂದು ಬಾಣಲೆಯಲ್ಲಿ ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡೋಕ್ಕೆ ಇಟ್ಕೋಬೇಕು, ಕರಿಬೇವನ್ನು ಸೇರಿಸಿ. ಮತ್ತು ನೆಕ್ಸ್ಟು ನಾನು ಮಿಕ್ಸಿ ಜಾರಿಗೆ ಇಲ್ಲಿ ಕೊಬ್ಬರಿ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿನ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊತಿದ್ದೀನಿ. ಇದು ಚಟ್ನಿಗೆ, ಪಡ್ಡು ಜೊತೆಗೆ ಚಟ್ನಿನೂ ಕೂಡ ರೆಡಿ ಮಾಡ್ಕೊಳ್ತಿದ್ದೀನಿ. ಹಾಗಾಗಿ ಇದಕ್ಕೆ ಎಲ್ಲನೂ ಸೇರಿಸ್ಕೊತೀನಿ. ನೆಕ್ಸ್ಟು ಒಂಚೂರು ಹುಣಸೆಹಣ್ಣು ಮಿಕ್ಸಿ ಜಾರಿಗೆ ಸ್ವಲ್ಪ ಉಪ್ಪು ಮತ್ತು ಕಡಲೆ ಇಷ್ಟು ಹಾಕಿ ಮತ್ತು ನೆ ಬಾಣಲೆಯಲ್ಲಿ ಫ್ರೈ ಮಾಡೋಕೆ ಇಟ್ಟಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಇದಕ್ಕೆ ಸೇರಿಸಿ ಮಿಕ್ಸಿ ಮಾಡಬೇಕು. ಆವಾಗ ಇಲ್ಲಿ ಚಟ್ನಿ ಕೂಡ ರೆಡಿಯಾಗುತ್ತೆ ನಮ್ಮದು. ನೆಕ್ಸ್ಟ್ ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಹಾಕಿ ಅದಕ್ಕೆ ಚಟ್ನಿಗೆ ಒಗ್ಗರಣೆ ಕೂಡ ಅಲ್ಲೇ ರೆಡಿ ಮಾಡ್ಕೋಬೇಕು. ಮತ್ತು ಇದನ್ನು ನಾವು ಮಿಕ್ ಮಾಡಿಟ್ಕೊಂಡಿರೋ ಅಂಥ ಹಿಟ್ಟು ಎಷ್ಟು ಕ್ಲೀನಾಗಿ ಉಬ್ಬಿ ಬಂದಿದೆ, ಅದಕ್ಕೆ ಕರಿಬೇವು ಮತ್ತು ಕೊತ್ತಂಬರಿನ ಹಾಕಬೇಕು. ಮತ್ತು ಇಲ್ಲಿ ಸೇರಿಸ್ಕೊಂಡಿರೋಂಥ ನಾವು ಬೇಯಿಸಿಟ್ಟಿರ್ಕೊಂಡಿರೋಂಥ ಈರುಳ್ಳಿ, ಸಬ್ಸೆ ಸಬ್ಬಸಿಗೆ ಸೊಪ್ಪು ಕೂಡ ಹಿಟ್ಟಿಗೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ನಾವೀಗ ಮಸಾಲ ಪಡ್ಡುಗೆ ಎಲ್ಲ ರೀತಿಯ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀವಿ.
ನೋಡಿ, ಎಷ್ಟು ಚೆನ್ನಾಗಿ ಪಡ್ಡುಗಳು ಬರ್ತವೆ. ಮತ್ತು ನೆಕ್ಸ್ಟು ಯಾವ ರೀತಿ ಪಡ್ಡು ಪಡ್ಡು ಹಂಚಿಟ್ಟು ಪಡ್ಡು ಹಂಚಿಗೆ ಎಣ್ಣೆ ಹಾಕಿ ಎಲ್ಲ ಇದಕ್ಕೂ ಒಂದೊಂದು ಸ್ವಲ್ಪ ಒಂದೊಂದು ಅರ್ಧ ಅರ್ಧ ಸ್ಪೂನು ಪಡ್ಡು ಹಿಟ್ಟು ಹಾಕಿ ಒಂದು ಕಡೆಯಿಂದ ಬೇಯಿಸಿ ಇನ್ನೊಂದು ಕಡೆಯಿಂದ ತಿರುವಾಕಿ ಮತ್ತೆ ಅದನ್ನು ಕೂಡ ಕ್ಲೀನಾಗಿ ಬೇಯಿಸಬೇಕು. ಇಲ್ಲಿ ಪಡ್ಡು ಇಷ್ಟು ನೀಟಾಗಿ ಬರ್ತವೆ, ಟೇಸ್ಟು ಕೂಡ ಅಷ್ಟೇ ಸೂಪರಾಗಿ ಬರುತ್ತೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನಮಗೂ ತಿಳಿಸಿ.
ಇದು ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.